ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಹೂಕೋಸು ಮತ್ತು ಬಟಾಟೆದೊಂದು ಪದಾರ್ಥ ಮಾಡುವ ಸಿಂಪಲಾಗಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕುವ. ಎಣ್ಣೆ ಯಾವುದು ಹಾಕ್ಬೋದು, ನಾನಿಲ್ಲಿ ಆಲಿವ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗುವಾಗ ಅರ್ಧ ಟೀ ಸ್ಪೂನ್ ಹಿಂಗು ಮತ್ತು ಜೀರಿಗೆ ಹಾಕುವ. ಈಗ ಅದಕ್ಕೆ ಎರಡು ದೊಡ್ಡ ಕಟ್ ಮಾಡಿದಂಥ ಈರುಳ್ಳಿಯನ್ನು ಸೇರಿಸುವ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಅದನ್ನು ನಾವು ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಇದಕ್ಕೀಗ ನಾನು ಹತ್ತು ಬೆಳ್ಳುಳ್ಳಿ ಎಸಳು ಹಾಕ್ತಾ ಇದ್ದೇನೆ, ಕಟ್ ಮಾಡಿ ಹಾಕ್ತಾ ಇದ್ದೇನೆ ಅದರ ಸಿಪ್ಪೆ ಸುಲಿದು. ಇದನ್ನು ನಾವು ಒಂದು ಎಣ್ಣೆಯಲ್ಲಿ ಒಂದು ನಿಮಿಷ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾವು ಒಂದು ಎರಡು ಸಣ್ಣ ಟೊಮೆಟೊ, ಸಣ್ಣದಾಗಿ ಹೆಚ್ಚಿದ ಟೊಮೆಟೊವನ್ನು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಹಾಕಿ ಒಂದು ಎರಡು ನಿಮಿಷ ನಾವು ಇದರೊಟ್ಟಿಗೆ ಎಣ್ಣೆಯೊಂದಿಗೆ ಫ್ರೈ ಮಾಡುವ. ಈಗ ಅದಕ್ಕೆ ಕಾಲು ಟೀ ಸ್ಪೂನು ಅರಶಿನ ಪುಡಿ, ಎರಡು tea spoon Kashmiri red chilli powder ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ನಿಮಿಷ ಸ್ಲೋ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕು. ಒಂದು ನಿಮಿಷದ ನಂತರ ಉಂಟಲ್ಲ, ನಾನಿಲ್ಲಿ ಎರಡು ಬಟಾಟೆಯನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಬಟಾಟೆ ಬೇಕಿದ್ದರೆ ಮೂರು ಸಹ ಹಾಕ್ಬೋದು. ಒಂದು ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾನು ಕಟ್ ಮಾಡಿ ತೊಳೆದಿಟ್ಟಂತಹ ಕಾಲಿಫ್ಲವರನ್ನು ಹಾಕ್ತಾ ಇದ್ದೇನೆ. ಕಾಲಿಫ್ಲವರ್ ಹಾಕಿದ ನಂತರ ಉಂಟಲ್ಲ, ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಒಂದು ನಿಮಿಷ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಉಂಟಲ್ಲ, ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕಬೇಕು. ನೀರು ಸೇರಿಸಿದ ನಂತರ ಎಲ್ಲವನ್ನೊಮ್ಮೆ ಚೆನ್ನಾಗಿ ಪುನಃ ಮಿಕ್ಸ್ ಮಾಡುವ. ಈಗ ಅದರ ನಾವು ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸಬೇಕು. ಈಗ ಅದಕ್ಕೆ ನಾವು ಅರ್ಧ ಚಮಚ ಗರಂ ಮಸಾಲ ಪೌಡರ್ ಹಾಕಬೇಕು. ಪೌಡರ್ ಹಾಕಿ ಪುನಃ ಮಿಕ್ಸ್ ಮಾಡಿ ಮತ್ತೊಮ್ಮೆ ಮುಚ್ಚಳ ಮುಚ್ಚಿ ಉಂಟಲ್ಲ, ಎರಡು ನಿಮಿಷ ಸಿಮ್ಮಲ್ಲಿ, ಎರಡರಿಂದ ಮೂರು ನಿಮಿಷ ಸಿಮ್ಮಲ್ಲಿ ಬೇಯಿಸಬೇಕು. ಬೇಯಿಸಿದರೆ ಪೊಟ್ಯಾಟೊ ಮತ್ತು ಕಾಲಿಫ್ಲವರ್ ಗಸಿ ರೆಡಿ. ಕೊನೆಗೆ ನಾವು ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸುವ. ಇದು ನಾವು ಜಟ್ಪಟಾಗಿ ಮಾಡ್ಬೋದು. ಇದು ನಮಗೆ ರೊಟ್ಟಿಗೆ, ಚಪಾತಿಗೆ, ರೈಸಿಗೆ ಯಾವುದಕ್ಕೂ ಒಳ್ಳೆ ಕಾಂಬಿನೇಷನ್. ಮನೆಯಲ್ಲಿಯೇ ನೀವು ಈಸಿಯಾಗಿ ತಯಾರಿಸಿ ತಿನ್ನಬಹುದು. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ. ಮತ್ತೊಂದು ರೆಸಿಪಿ ಸಿಗ್ತೇನೆ. ಬಾಯ್.